ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ ಚೇತನ್. ಹಾಗೆ ನೀವು ನೋಡ್ತಿದ್ದೀರಾ trending news YouTube channel. ನನ್ನ ಮುಖ ಪರಿಚಯ ಯಾರಿಗೂ ಇಲ್ಲ, ಯಾಕಂದ್ರೆ ನಾನು ಜಾಸ್ತಿ ವೈರಲ್ ಆಗಿಲ್ಲ. ವಿಡಿಯೋಸ್ಗಳೇನೋ ಮಾಡ್ತಾ ಇದ್ದೀನಿ, ಆದರೆ ಜಾಸ್ತಿ ವೈರಲ್ ಆಗಿಲ್ಲ. ಬಟ್ ಈ ವಿಡಿಯೋ ನಿಮಗೆ ತಲುಪಿದೆ ಅಂದರೆ ಉದ್ದೇಶ ಇಷ್ಟೇ, ಸುಮಂತ್ ಅವ್ರನ್ನ ಎಕ್ಸ್ಪೋಸ್ ಮಾಡ್ತಾ ಇದ್ದೀನಿ. ಅವ್ರು ಹೇಳಿರೋದನ್ನ ನಿಜನ, ನನ್ನ ಜೊತೆ ಮಾತಾಡಿರೋದು ಅಂದರೆ ಆಡಿಯೋಗಳೆಲ್ಲ ವೈರಲ್ ಆಗಿದೆಯಲ್ಲ, ಅವರು ನನ್ನ ಜೊತೆನೇ ಮಾತಾಡಿರೋದು. ಇನ್ನೂ ಸಾಕಷ್ಟು ಆಡಿಯೋಗಳಿದ್ದಾವೆ, ಜಸ್ಟ್ ಟ್ರಯಲ್ಗೆ ಎರಡೇ ಎರಡು ಆಡಿಯೋ ಬಿಟ್ಟಿದೆ. ಇವೆಲ್ಲ ಅವ್ರಿಗೆ ಅವರು ಅವರು ನೋಡ್ಬಿಟ್ಟು ನನ್ನ ಜೊತೆ ಮಾತಾಡಿದರೆ ಥ್ರೆಡ್ಸ್ ಕಾಲ್ ಕೂಡ ಬಂದಿದೆ. ನಮ್ಮ ಮನೆ ತಕ ಹುಡಿಕೊಂಬಂದು ಹೊಡಿತಾರಂತೆ, ನನ್ನ ನಾನು ಒಬ್ಬನೇ ಮಗನ ಅಂತೆಲ್ಲ ಕೇಳೋರೆ, ಅದನ್ನು ಕಾಲಿಗೆ ಬೀಳ್ತೀನಿ ಅಂತೆಲ್ಲ ಅಂದವ್ರೆ. ಇರಲಿ ಇರಲಿ, ಅವ್ರು ಏನು ಕಿತ್ಕೊಳಕ್ಕಾಗಲ್ಲ ಅಂತ ನಂಗೆ ಗೊತ್ತು. ಸೊ ಅವ್ರು ಏನೇನೆಲ್ಲ ಮಾತಾಡಿದ್ರೆ ನನ್ನ ಜೊತೆ ಈ ವಿಡಿಯೋದಲ್ಲಿ ಹಂಚ್ಕೋತೀನಿ. ಗೈಸ್, ಇವತ್ತು ಇಪ್ಪತ್ತೊಂದು ನಿಮಿಷದ್ದು ಒಂದು Call record ರಿಲೀಸ್ ಆಗಿದೆ. ಈ ರೆಕಾರ್ಡ್ನ ನಾನು ಯಾವತ್ತು ಮಾಡ್ಕೊಂಡೆ ಗೊತ್ತಾ? ಯಾವಾಗ United media Abhi ಹಾಗೆ ಇನ್ನೊಂದು ಮೂರ್ನಾಲ್ಕು ಜನ ಯೂಟ್ಯೂಬರ್ಸ್ಗೆ ಯಾವಾಗ ಹಲ್ಲೆ ಆಯಿತೋ ಅವತ್ತು ಮಾತಾಡಿರೋ ರೆಕಾರ್ಡ್ನ ನಾನು ಅವತ್ತೇ ರೆಕಾರ್ಡ್ ಮಾಡ್ಕೊಂಡಿದ್ದೆ. ಕೇಳ್ರಿ, ಯಾವಾಗ ಯಾಕೆ ರೆಕಾರ್ಡ್ ಮಾಡ್ಕೊಂಡಿದ್ದೆ? ಇವರು ಯಾರ ಜೊತೆ, ಸುಮಂತ್ ಅವರು ಯಾರ ಜೊತೆ ಸೇರಿ ಏನೇನೆಲ್ಲ ಕೆಲಸ ಮಾಡ್ತವ್ರೆ, ಇದೆಲ್ಲ ಒಂದು ಸ್ವಲ್ಪ ಡೌಟ್ ಬಂತು. ಅದಕ್ಕೂ ಮುಂಚೆ ಸ್ವಲ್ಪ ಮಾತಾಡಿದ್ರು, ಬಟ್ ರೆಕಾರ್ಡ್ ಇಲ್ದಲ್ಲಿರೋದನ್ನ ನಾನೇನೂ ಹೇಳಲ್ಲ. ಯಾಕಂದ್ರೆ ಉಲ್ಟಾ ಪ್ಲೇಟ್, ಈಗ ರೆಕಾರ್ಡ್ ಇದ್ದೇ ಅದನ್ನೇ ಉಲ್ಟಾ ಪ್ಲೇಟ್ ಮಾಡ್ತವ್ರೆ ಅಂದ್ರೆ ರೆಕಾರ್ಡ್ ಇಲ್ದಲ್ಲೇ ನಾನು ಹಿಂಗೆ ಹೇಳಿದ್ರು ಅಂದ್ರೆ ಅದನ್ನ ನಂಬ್ತಾರ? ಉಲ್ಟಾ ಉಲ್ಟಾ ಹೊಡ್ಬಿಡ್ತಾರೆ. ಸೊ ನಾನು ಎಲ್ಲ ಪಿನ್ ಟು ಪಿನ್ ರೆಕಾರ್ಡ್ ಬೇಕು ಅಂತಾನೆ ಅವಾಗ್ಲೇ ಮಾಡ್ಕೊಂಡಿದ್ದೆ. ಇದು ಮುಂದಕ್ಕೆ ಯೂಸ್ ಆಗುತ್ತೆ, ಇವ್ರ ಬಣ್ಣ ಬಯಲು ಮಾಡ್ಬೋದು, ಇವ್ರು ಏನೇನೋ ಕತೆ ಮಾಡ್ತವ್ರೆ, ಇವ್ರು ತಪ್ಪು ಮಾಡ್ತವ್ರೆ, ಇವ್ರನ್ನ ಹಿಡ್ಕೊಡ್ಬೇಕು ಅಂತ ಉದ್ದೇಶ ಇರಲಿಲ್ಲ. ಬಟ್ ಇವಾಗ ಉದ್ದೇಶ ಬಂತು, ಯಾಕಂದ್ರೆ ಇವ್ರು ಕಳ್ ಇವ್ರು ತಪ್ಪು ಮಾಡ್ತವ್ರೆ ಅಂತ ಗೊತ್ತಾಯಿತು. ಓಕೆನಾ? ಯೂಟ್ಯೂಬರ್ಸ್ ಮೇಲೆ ಯಾವಾಗ ಹಲ್ಲೆ ಆಗುತ್ತೋ ಅದಕ್ಕೂ ಹಿಂದೆನೆ ಹಿಂದೆ ಒಂದಿನ ಅಥವಾ ಎರಡು ದಿನದ ಹಿಂದೆನೆ ಇವರು ಧರ್ಮಸ್ಥಳಕ್ಕೆ ಹೋಗಿರ್ತಾರೆ. ಅವಾಗ್ಲೇನೆ ಇವರು ನನ್ನ ಜೊತೆ ಮಾತಾಡ್ತಿದ್ರು, ಅದಕ್ಕೂ ಮುಂಚೆಯಿಂದನೂ ಮಾತಾಡ್ತಿದ್ರು. ಆ ಹೋದ ಹೋದ್ ಹೋಗಿದ್ದಿನ ಅವ್ರು ಏನಂತ ಹೇಳಿದ್ರು ಅಂದ್ರೆ, ಬ್ರೋ ನಮ್ಗಿಲ್ಲಿ ರಾಜು ಮರ್ಯಾದೆ ಆ ಥರ ಎಲ್ಲ ಹೇಳ್ಕೊತಿದ್ರು. ಬಟ್ ನನ್ನ ಹತ್ರ ರೆಕಾರ್ಡ್ ಇಲ್ಲ, ಅದ್ರ ಬಗ್ಗೆ ಜಾಸ್ತಿ ಮಾತಾಡಕ್ ಹೋಗಲ್ಲ. ಅದಾದ್ಮೇಲೆ ರೆಕಾರ್ಡ್ನ ಯಾವಾಗ ಸ್ಟಾರ್ಟ್ ಮಾಡಿದೆ ಅಂದ್ರೆ, ಇದು ಪ್ರೀ ಪ್ಲ್ಯಾನು, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರು. ಅವಾಗ ರೆಕಾರ್ಡ್ ಸ್ಟಾರ್ಟ್ ಮಾಡಿದೆ. ಹಾಗೆ ನಾನು ನಮ್ಮ ಫ್ರೆಂಡ್ ಇಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೆ. ಅವರು ಆ ವಿಡಿಯೋದಲ್ಲಿ ಹೊಡೆದಿರೋದು ಗೂಂಡಾಗಳು ಅಂತ ಏನೋ ಬಳಸಿದ್ರು, ಗೂಂಡಾಗಳು ಅಂತ ಒಟ್ಟು ಬಳಸಿದ್ರು. ಅದಕ್ಕೋಸ್ಕರ ಅವ್ರು ಸ್ಟಾರ್ಟಿಂಗ್ ಆಡಿಯೋದಲ್ಲಿ ಕೇಳಿಸ್ಕೊಂಡಿದ್ದೀರಲ್ಲ, ಅದನ್ನ ಹೇಳಿದ್ರು. ಅದಾದ್ಮೇಲೆ ನೆಕ್ಸ್ಟು ಮಾತುಗಳಲ್ಲಿ ನಿಮಗೆ ಗೊತ್ತಾಗ್ತೈತೆ ಏನೇನು ಮಾತಾಡೋರೆ ಅಂತ. ಅದಾದ್ಮೇಲೆ ಯಾವಾಗ Chandan Gowdru ರಿಲೀಸ್ ಆಯಿತು, Chandan Gowdru ಮೇಲೆ ಏನೇನೋ ಅಪವಾದ ಮಾಡಿದ್ರು, ಅದಾದ್ಮೇಲೆ ಏನೇನು ಮಾತಾಡೋರು ಎಲ್ಲ ಪಿನ್ ಟು ಪಿನ್ ರೆಕಾರ್ಡ್ ಐತೆ. ಇನ್ನೂ ಅವ್ರನ್ನ ಇನ್ನೂ ಇನ್ನೂ ಅವ್ರ ಭಯ ನಡುಗ್ಬೇಕು ಗಡ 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 ಆ ಥರ ಆಡಿಯೋಗಳೆಲ್ಲ ಅವೆ. ಅವು ಇನ್ನು ಮುಂದೆ ರಿಲೀಸ್ ಆಗ್ತವೆ. ಆ ಆಡಿಯೋಗಳನ್ನ ರೆಕಾರ್ಡ್ ಮಾಡ್ಕೊಂಡಿರೋದಕ್ಕೆ ಇನ್ನು ಒಂದು ಒಬ್ರೋ ಇಬ್ರೋ ಹಾಕಿದ್ರು, ಒಬ್ರು ವಿಡಿಯೋದಲ್ಲಿ ಬೈದಿದ್ರು, ಒಬ್ರು ಸ್ಟೋರಿಲಿ ಏನೋ ಬೈದಿದ್ರೇನೋ ಏನಂತ, ಈ ಥರ ಫ್ರೆಂಡ್ ಜೊತೆ ಮಾತಾಡೋದನ್ನ ರೆಕಾರ್ಡ್ ಮಾಡ್ಕೊಂಡು ಕೊಡೋರ್ಗೆ ಏನಂತಾರೆ, ರೆಕಾರ್ಡ್ ಮಾಡ್ಕೊಳ್ಳೋರ್ಗೆ ಏನಂತಾರೆ, ಆ ರೆಕಾರ್ಡ್ ಮಾಡ್ಕೊಂಡಿರೋದನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡೋರ್ಗೆ ಏನಂತಾರೆ ಅಂತ. ಅದಕ್ಕೆ ಅವ್ರ ಪರ ಎಷ್ಟೊಂದು ಕಮೆಂಟ್ಸು.
ನಾನು ಯಾಕೆ Record ಮಾಡ್ಕೊಂಡೆ ಅಂದರೆ, ಇವ್ರು ಯಾರ ಜೊತೆ ಸೇರ್ತವ್ರೆ, ಏನೇನು ಮಾಡ್ತವ್ರೆ ಅಂತ ನಂಗೆ ಒಂದು ಸ್ವಲ್ಪ ಐಡಿಯಾ ಬಂತು. ಅದಾದಮೇಲೆ ಇವ್ರನ್ನೆಲ್ಲ ಹಿಡಿಬೇಕು ಅಂದರೆ ನಮಗೆ ಪ್ರೂಫ್ ಇರಬೇಕು, ಅವ್ರು ಮಾತಾಡೋದ್ರೆ ನಮಗೆ ಪ್ರೂಫ್ ಆಗಿತ್ತು. ಸೊ ನಾನು ಅದನ್ನು ರೆಕಾರ್ಡ್ನ ಆನ್ ಮಾಡ್ಕೊಂಡಿದ್ದೆ. ನನ್ನ Record ಆನ್ ಮಾಡಿದ್ರು Record ಮಾಡ್ಕೊತಿದ್ದೀವಿ ಅಂತ ಗೊತ್ತಾಗಲ್ಲ. ನಾನು Record ಆನ್ ಮಾಡೋದಾಗಿಂದನೂ ಇವತ್ತಿನವರೆಗೂ, ಇವತ್ತಲ್ಲ ಆ ಓದ್ ವಿಡಿಯೋ ಓದ್ ಆಡಿಯೋ ರಿಲೀಸ್ ಆಯ್ತಲ್ಲ ಅವತ್ತಿನವರೆಗೂ ಸುಮಂತ್ ಅವ್ರ ಪರನೇ ಆಡಿಯೋಗಳಲ್ಲಿ ಮಾತಾಡಿದ್ದೀನಿ. ಯಾಕಂದರೆ ಅವ್ರು ಏನೇನು ಕೆಲಸ ಮಾಡ್ತಿದ್ರು ಅಂತ ಎಲ್ಲ ಬ ಗೊತ್ತಾಗ್ತಿತ್ತು. ಅದಾದಮೇಲೆ ನನಗೊಂದು ಸ್ವಲ್ಪ ಡೌಟ್ಗಳು ಬರ್ತಿತ್ತು, ಅದಕ್ಕೆ ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ದೊಡ್ಡ ಥರ ಮಾತಾಡಿದ್ದೀನಿ. ಹಂಗೆ ಒಂದು ಸ್ವಲ್ಪ ಕ್ಲಿಯರ್ ಮಾಡ್ಕೊಂಡಿದ್ದೀನಿ, ಅವ್ರ ಹತ್ರ ಏನೇನು ಆನ್ಸರ್ ಬೇಕು ಎಲ್ಲನೂ ರಿಲೀಸ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಈಗ ಸ್ಟೋರಿಲಿ ನಮ್ಗೆ ಯಾರ್ಯಾರು ಬೈದಿರು, ವಿಡಿಯೋದಲ್ಲಿ ಯಾರ್ಯಾರು ಬೈದಿರು, ಒಂದಿಬ್ಬರು ಅಷ್ಟೇ, ಜಾಸ್ತಿ ಜನ ಬೈಯಕ್ಕೆ ಹೋಗಿಲ್ಲ. ಅವ್ರಿಗೆ ರಿಪ್ಲೈ ಏನಪ್ಪ ಅಂದರೆ, ಇವರು ಎಂಥವ್ರು ಅಂತ ಈಗ ಎಲ್ರಿಗೂ ಗೊತ್ತಾಯ್ತೈತೆ, ನಿಮಗೂ ಗೊತ್ತಾಗಿರ್ತದೆ. ಆದರೆ ಅವನ್ನ ಒಳಗಾಕೊಳ್ಳೋದು, ಯಾಕಂದರೆ ತಮ್ಮ ಅಲ್ವೇನಪ್ಪ, ಅದಕ್ಕೇನೆ ಯಾ ಈ ಥರ ಯಾರಾದರೂ ಆಡಿಯೋ Record ಮಾಡ್ಕೊಬಿಟ್ರೆ ಕಳ್ಳರನ್ನ ಯಾರಾದ್ರೂ ಹಿಡಿದ್ಬಿಟ್ರೆ ಅವ್ರಿಗೆ ಬೈದ್ಬಿಡ್ತಾರಂತೆ. ಪೊಲೀಸವರು ಕಳ್ಳರನ್ನ ಹಿಡಿತಾರಲ್ಲ, ಅವ್ರಿಗೆ ಬೈತಾರೆ ಯಾರಾದರೂ ಜನಗಳು, ಹೊಗಳುತ್ತಾರೆ. ಹಾ, ಈಗ ಕಳ್ಳರನ್ನ ಒಳಗೆ, ಏ ಕಳ್ಳ ಕಳ್ಳನೇ ಅಲ್ಲ ಇವನು, ಉತ್ತಮ ಇವನು ಅಂತ ಹೇಳ್ಕೊತಾರಲ್ಲ, ಅವನು ಕಳ್ಳನ ಮಗನೇ ಆಗಿರ್ತಾನೆ. ಇನ್ನು ಸ್ವಲ್ಪ ದಿನದಲ್ಲಿ ಯಾರು ಕಳ್ಳರು, ಯಾರು ಸುಳ್ರು, ಯಾರು ಸತ್ಯವಂತರು ಅದೆಲ್ಲ ಗೊತ್ತಾಯ್ತದೆ. ಈಗಲೇ ಗೊತ್ತಾಗ್ಬಿಡೈತೆ, ಬಟ್ ಮುಂದಿನ ದಿನಗಳು ಇನ್ನೂ ಜಾಸ್ತಿ ಗೊತ್ತಾಯ್ತದೆ. ಓಕೆ, ಮತ್ತೆ ಏನಪ್ಪಾ ಅಂದ್ರೆ ನಂಗೆ ಡೈರೆಕ್ಟ್ ಈ ತರ ವಿಡಿಯೋಗಳ ಮುಂದೆ ಕುತ್ಕೊಂಡು ಜಾಸ್ತಿ ಮಾತಾಡೋ ಅಭ್ಯಾಸ ಇಲ್ಲ, ಅದಕ್ಕೆ ಒಂದ್ ಸ್ವಲ್ಪ ಸ್ವಲ್ಪ ತೊದಲಿಸ್ತಾ ಇರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಏನಂದ್ರೆ Chandan Gowdru ಗೆ ನಾನು ಹೇಗೆ ಆಡಿಯೋನ ಕೊಟ್ಟೆ ಅಂದ್ರೆ, ಇನ್ಸ್ಟಾಗ್ರಾಮಲ್ಲಿ ನಾನೇ ಮೆಸೇಜ್ ಹಾಕಿದ್ದೆ. ಯಾವಾಗ ಮೆಸೇಜ್ ಹಾಕ್ತೆ ಅಂದ್ರೆ, ಯಾವಾಗ Chandan Gowdru ಮೇಲೆ ಇಲ್ಲ ಸಲ್ಲದ ಆರೋಪಗಳು ಬಂದುವೋ ಅವಾಗ ನನಗೆ ತಡ್ಕೊಳಕ್ಕಾಗ್ಲಿಲ್ಲ. ನನ್ಗೆ ನಿಜ ಗೊತ್ತಿದ್ರು ನಾನು ಹೆಂಗ್ ಸುಮ್ನಿರ್ಲಿ, ನನ್ನ ಹತ್ರನೇ ಸಾಕ್ಷಿಗಳೈತೆ, ಮೇನ್ ವಿಟ್ನೆಸ್ ನಾನೇ ಇದ್ದೀನಿ, ನಾನು ಯಾಕೆ ಸುಮ್ನಿರ್ಲಿ? ಆ ಈ ನನ್ನ ಮಕ್ಕಳು ಏನ್ ಮಾಡ್ತವ್ರೆ ಅಂತ ಗೊತ್ತಾಯ್ತಲ್ಲ, ಇದನ್ನ ರಿಲೀಸ್ ಮಾಡ್ಬೋದಲ್ಲ ಅಂತ ಅನ್ನಿಸ್ತು. ಒಂದ್ ಕಡೆ ಬೇಡ, ಅಯ್ಯೋ ದೊಡ್ಡ ದೊಡ್ಡ ಸಂಘಗಳೆಲ್ಲ ಅವೆ, ಇವ್ರು ಇವ್ರು ಇವ್ರನ್ನ ಎದುರಾಕಳಕ್ ಆಯ್ತದ ಅಂತ ಒಂದ್ ಭಯ. ಅದಾದ್ಮೇಲೆ Chandan Gowdru ಪಾಪ ಏನು ತಪ್ಪು ಮಾಡಿಲ್ಲ, ಇವ್ರು ಯಾಕೆ ಶಿಕ್ಷೆ ಅನುಭವಿಸ್ಬೇಕು, ಇವ್ರು ಯಾಕೆ ಹಿಂಗೆಲ್ಲ ಬೈಸ್ಕೋಬೇಕು, ಹಾ ಇರ್ಲಿ ಆಗಿದ್ದಾಗ್ಲಿ, ಇವ್ರ ಇವ್ರನ್ನ ಒಂದ್ಸತಿ ಕೇಳ್ಬಿಡೋಣ, Chandan Gowdru ಆಡಿಯೋ ಕಳ್ಸ್ಬಿಡೋಣ ಅಂತ Chandan Gowdru ಒಂದು ಮೆಸೇಜ್ ಹಾಕ್ತೆ. ಮೆಸೇಜ್ ಹಾಕಿದ್ಮೇಲೆ ನಮ್ಮ ಫ್ರೆಂಡ್ಸ್ನ ಕೇಳಿದೆ, ಯಾರ್ಯಾರು ನನ್ನ ಜೊತೆ ಮಾತಾಡ್ತಾರೋ ಅವ್ರನ್ನ ಕೇಳಿದೆ, ಹಿಂಗೆ ಹಿಂಗಿತ್ತು, ಹಿಂಗೆ ಹಿಂಗೆ Chandan Gowdru ಸೆಂಡ್ ಮಾಡಿದ್ದೀನಿ, ಇದು ತಪ್ಪಾ ಸರಿನಾ ಅಂತ. ಅವ್ರು ಹೇಳಿದ್ರು, ನಿಂಗೆ ಯಾಕೆ ಬೇಕಿದ್ದು, ನಿನ್ ಬುಡಕ್ಕೆ ಯಾಕೆ ಹೇಳ್ಕತ್ಯಾ ಅಂತ ಎಲ್ಲ ಅಂದ್ರು. ಅವಾಗ ನಾನು ಅನ್ಸೆಂಡ್ ಮಾಡೋಕ್ಕೋಗಿ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ನ ಡಿಲೀಟ್ ಮಾಡ್ಬಿಟ್ಟೆ, ಡಿಲೀಟ್ ಫಾರ್ ಮೀ ಕೊಟ್ಬಿಟ್ಟೆ. ಅದೇನಾದರೂ ಮೆಸೇಜ್ ಅನ್ಸೆಂಡ್ ಆಗಿದ್ರೆ ಇಷ್ಟೆಲ್ಲ ಆಡಿಯೋ ರಿಲೀಸೇ ಆಯ್ತಾ ಇರಲಿಲ್ಲ. ನಾನು ಅನ್ಸೆಂಡ್ ಮಾಡೋಕ್ಕೋಗಿ ಡಿಲೀಟ್ ಫಾರ್ ಮೀ ಕೊಟ್ಟೆ, ಅಲ್ಲಿ ಅನ್ಸೆಂಡ್ ಆಪ್ಷನ್ ಇರೋದೇ ಇಲ್ಲ ಮೆಸೇಜ್ ಸೆಂಡ್ ಮಾಡಿದ್ಮೇಲೆ ಡಿಲೀಟ್ ಫಾರ್ ಮೀ ಕೊಟ್ಟೆ. ಅದು ಒಂದು ಎರಡು ಮೂರು ದಿವಸ ಆದಮೇಲೆ Chandan Gowdru ಅದಕ್ಕೆ ರಿಪ್ಲೈ ಕೊಟ್ಟು, ಅದಾದ್ಮೇಲೆ ನಾನು ಅದ್ರಲ್ಲಿ ನಂಬರ್ನೂ ಹಾಕಿದ್ದೆ ಅಲ್ಲ, ನಂಬರ್ನ ಕೇಳಿದ್ರು ಅವರು Chandan Gowdru. ಅದಾದ್ಮೇಲೆ ನಂಬರ್ ಕೊಟ್ಟೆ, ಅದಾದ್ಮೇಲೆ ಕಾಲ್ ಮಾಡಿ ರೆಕಾರ್ಡ್ಗಳನ್ನ ಕಳಿಸ್ಕೊಂಡ್ರು. ಇದೆಲ್ಲ ಸೈಕು. ಅದಾದ್ಮೇಲೆ ನಾನು ದೇವ್ರ ಮೇಲೂ ಭಾರ ಹಾಕಿದ್ದೆ, ನಾನು ದೇವ್ರಿಗೆ ಪೂಜೆ ಮಾಡ್ತೀನಿ, ಆ ದೇವಸ್ಥಾನಕ್ಕೆ ಹೋದಾಗ ದೇವರೇ ನನ್ನ ಒಳ್ಳೆ ಸತ್ಯದ ಹಾದಿಲಿ ನಡ್ಸಪ್ಪ ಅಂತ ಎಲ್ಲ ಕೇಳ್ಕೊಂಡೆ. ಆವಾಗಲೇ ದೇವ್ರು ಮನ್ಸ್ಕೊಟ್ಟು ಆ ಆಡಿಯೋನೆಲ್ಲ ಧೈರ್ಯದಿಂದ ಸೆಂಡ್ ಮಾಡಿದ್ದು. ಅದಾದ್ಮೇಲೆ ಫಸ್ಟ್ನೇ ಆಡಿಯೋ Chandan Gowdru ರಿಲೀಸ್ ಮಾಡಿದ್ರು. ಅದಾದ್ಮೇಲೆ ಬಂತು ನೋಡ್ರಪ್ಪ ಸುಮಂತ್ ಕಡೆಯಿಂದ ಥ್ರೆಡ್ಸ್ ಕಾಲ್ಸು. ನಿಮಗೆ ನಾನು ಹೇಳೋದ್ಕಿಂತ ಅವ್ನು ಮಾತಾಡಿರೋದನ್ನ ನಾನು ರೆಕಾರ್ಡೇ ಹಾಕ್ತೀನಿ, ಒಂದ್ಸತಿ ಕೇಳಿಸ್ಕೊಳ್ಳಿ ಅವನು ಯಾವ್ಯಾವ ಥರ ಮಾತಾಡೋಣ ನನ್ನ ಹತ್ರ ಅಂತ.
ಹಲೋ,
ಇದು ನಿಮ್ಗೆ ನ್ಯಾಯ ಅನ್ಸುತ್ತಾ?
ಯಾಕೆ ಬ್ರೋ?
ಇದು ನಿಮ್ ನ್ಯಾಯ ಅನ್ಸುತ್ತಾ?
ಏಕೆ?
ಅವ್ನ ಅಮ್ಮನ್ ಹೇಳ್ತಾವನಿ, ಅವನ ಅಮ್ಮನ್ ಸರಿ ಇರಲ್ಲ.
ಹಾಂ, ಯಾಕೆ?
ನಿನಗ ಅಷ್ಟ್ ತೆವಲಿದ್ರೆ ನಮ್ಮನ್ನ ಕೈಯಿಂದ ಎಲ್ಲಾದ್ರೂ ಇದ್ ಮಾಡು, ನಮ್ಮನ್ನ ಕೈರ ಬೋಳಿ ಮಕ್ಳ.
ಹಾಂ, ಏನ್ ಮಾತಾಡ್ತಿರೋದು? ಏನ್ ಮಾತಾಡ್ತಿರೋದು?
ಅವ್ನ ಅಮ್ಮನ್ ಬಂದ್ರೆ ಸರಿ ಇರಲ್ಲ, ನೋಡ್ತೀಯಾ?
ಎಲ್ಲಿಗೆ? ಯಾಕೆ?
ನೋಡ್ತೀಯಾ? ಆ ಯಾಕ್ ಏನ್ ಇಲ್ ನಮ್ಮ ಹತ್ರ ಮಾತಾಡೋದು ಅವ್ರ ಹತ್ರ ಏನು ಕೊಟ್ಟಿದ್ಯಾ?
ಏನು ಏನು? ಹಾ, ನ್ಯಾಯ.
ನಮ್ಮ ಹತ್ರ ಮಾತಾಡ್ದೆ ತಾನೆ. ನಿನ್ ನಿನ್ನ ನಿನ್ ನಿರಿ ನಿನ್ ಮೇಲೆ ನಂಬಿಕೆ ಇತ್ತು ತಾನೆ.
ಹ್ಮ್.
ನೀವು ಹಿಂಗ್ ಚೂತೆ ಕೆಲ್ಸ ಮಾಡ್ಬಿಟ್ರೆ ಹೆಂಗೆ ಬ್ರೋ? ಆಮೇಲೆ ಇವಾಗ ಹೇಳ್ತಾನೆ ಅರುಣ್ ಸಮ್ ಅರುಣ್ ಇರಿ ಅರುಣ್ ಸಮ್
<laughs> ಈಗ ಆ ತರ ಕೆಲ್ಸ, ಆ ಕೆಲ್ಸ ಆ ಕೆಲ್ಸ ಯಾರ್ ಮಾಡ್ತಾರೆ ಅಂತ ಗೊತ್ತಾಯ್ತದೆ. ಜಸ್ಟ್ ವೇಟ್ ಅಂಡ್ ವಾಚ್.
ಇರು ಅರುಣ್ ಸಮ್ ಲಾಯರ್ದ ಹೇಳ್ತಾ ಇದೀನಿ. ಅರುಣ್ ಸಮ್ ಲಾಯರ್ದ ಬಿಟ್ರೆ ಮಾತ್ರ ಸರಿ ಇರಲ್ಲ. ಅವ್ನ ಅಮ್ಮನ್ ನಾವ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗ್ಬಿಡ್ತೀನಿ ಆಮೇಲೆ.
ಹಾ. ಹ್ಮ್
ಆಮೇಲೆ ನಾನು ಏನ್ ಮಾಡೋಕೆ ಎಸಲ್ಲ.
ಹ್ಮ್.
ನನ್ ಸಾಡೋದ ಇಷ್ಟೊಂದ್ ನಂಬಿಕೆ ಥೂ. ನೀವೇನ್ ಅನ್ಕೊಂಡಿದೀರ ಬ್ರೋ? ನಾನು ಯಾವ ತರ ಹೇಳಿದ್ದೀನ ನಾನು ಯಾವ ತರ ಹೇಳಿದೀನ ಬ್ರೋ?
ಸಿಗ್ತದ ತಡ್ರಿ ಬ್ರೋ. ಏನಂತ?
ಈಗ ಆರ್ ಡಿ ಕಳ್ಸಿದ್ರ ಅರುಣ್ ಸಮ್ ಅವ್ರ್ದ?
ಕಸ ಹಾಕ್ತೀನಪ್ಪ.
ಆರ್ ಡಿ ಕಳ್ಸಿದ್ರ ಬ್ರೋ ಅರುಣ್ ಸಮ್ ಅವ್ರ್ದ? ನೋಡಿ ಅರುಣ್ ಸಮ್ ಅವ್ರ ಅರುಣ್ ಸಮ್ ಅವ್ರದ್ದು ಎಂಟ್ರಿ.
ಇಲ್ಲ, ಅದೊಂದೇ ಕಳ್ಸಿರೋದು. ಹ್ಮ್.
ಯಾಕ್ ಬ್ರೋ ಹಿಂಗ್ ಮಾಡ್ತೀರಾ?
ಏನ್ ಬ್ರೋ, ನಂಗೆ ನ್ಯಾಯಕ್ಕೆ ಸಪೋರ್ಟ್.
ಈ ಚೂತೆ ಕೆಲ್ಸ ಮಾಡೋದ್ ಸರಿನಾ? ಚೂತೆ ಕೆಲ್ಸ ಏ ನಿನ್ ಯಾಯ್ಕಲ್ಲ, ಚೂತೆ ಕೆಲ್ಸ ಮಾಡೋದ್ ಸರಿನಾ?
ಹಾ
ಜೊತೆಲೆ ಇತ್ಕೊಂಡು
ಹಾ, ನೀವ್ ಮಾಡಿಲ್ವಾ? ನಾವು ನ್ಯಾಯ ನ್ಯಾಯ ಏನ್ ಬ್ರೋ ಅಲ್ಲಿ?
ಇನ್ನ ನ್ಯಾಯದ ಪರ ನೋಡ್ತೀಯ? ತುಮಕೂರಲ್ಲೇ ತೋರ್ಸಿಸ್ತೀನಿ ನ್ಯಾಯನಾ?
ಏನ್ ನ್ಯಾಯ?
ನೋಡ್ತೀಯಾ?
ಏನು?
ನೋಡ್ತೀಯಾ? ನಿನ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ?
ಏನ್ ತುಮಕೂರಲ್ಲಿ?
ನಿನಗ್ ತುಮಕೂರಲ್ಲೇ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ? ತುಮಕೂರಲ್ಲೇ ನಿನಗ್ ನ್ಯಾಯ ತೋರ್ಸಿಸ್ತೀನಿ ನೋಡ್ತೀಯಾ?
ಏನ್ ಅರ್ಥ?
ಆಗಲ್ ನನ್ ಬ್ಯಾಕ್ ಗ್ರೌಂಡ್ ಸುಮ್ನೆ ನಿನ್ ನಿನ್ ಸ ಈ ಚೂತೆ ಕೆಲ್ಸ ಮಾಡೋದ್ನ ಬಿಟ್ಬಿಡು. ನನ್ ಸಾಟದ ಫೇಮಸ್ ಆಗೋಕೆ ನೇಮು ಫೇಮಸ್ ಬಕೆಟ್ ಹಿಡಿಯೋ ಕೆಲ್ಸನ.
ಏ ಹೇ, ನಾನು ಅದಕ್ ನಾನ್ ಫೇಮಸ್ ಆಗ್ಬೇಕು ಅಂದ್ರೆ ನಾನೇ ಬಿಡ್ತಿದ್ದೆ ಅದನ್ನ. ನನ್ನ ಹೆಸರು
ಇವಾಗ ನಾಳೆನೆ ಬರ್ಲಾ? ನಾಳೆನೆ ಬರ್ಲಾ?
ಏನ್ಕೆ?
ಅಮ್ಮನ್ ಮನ್ ನಿಮ್ ಮನೆ ತಕ್ ನಾಳೆನೆ ಬರ್ಲಾ? ಅವ್ನ ಅಮ್ಮನ್ ಎಲ್ಗೂ ಎದ್ರಕಳಲ್ಲ, ಯಾವನ್ಗೂ ಎದ್ರಕಳಲ್ಲ. ಹೇಳ್ ಸರಿ ಹೇಳ್ತಲ್ವಾ?
ಹ್ಮ್
ಅಮ್ಮನ್ ಯಾವನ್ಗೂ ಎದ್ರಕಳಲ್ಲ.
ಹ್ಮ್
ಇಲ್ಲ ನಿನ್ ಸಾಟದ್ ನ್ಯಾಯ ಇದ್ರೆ ಬಾ ನೀನು.
ಹ್ಮ್. ನ್ಯಾಯ ಇರೋದ್ಕೆ ಬ್ರೋ.
ಹ್ಮ್ ನಿನ್ ಸಾಟದ್ ನಿನ್ ನ್ಯಾಯ ಇದ್ರೆ ಕಂಪ್ಲೇಂಟ್ ಕೊಡು ಸಾಟದ.
ಹ್ಮ್ ಹ್ಮ್ ಕಂಪ್ಲೇ ಕಂಪ್ಲೇಂಟು ಬರ್ತದೆ ತಡ್ರಿ.
ಹ್ಮ್
ಹ್ಮ್ ವೆಯ್ಟ್ ವೆಯ್ಟ್ ಮಾಡ್ರಿ.
ಹ್ಮ್ ಏನ್ ವೆಯ್ಟ್ ಮಾಡಿದ್ರು?
ಅಷ್ಟೇ, ಏನು ಮಾಡಿ.
ನೋಡಿ, ರಿಕ್ವೆಸ್ಟ್ ಮಾಡಿ ಕೇಳ್ತಾ ನಾನ್ ನಿಮ್ಗೆ ಏನೇ ಹೇಳಿದ್ರು ನಿಮ್ ನಂಬಿಕೆ ಇಟ್ಟು ಹೇಳಿರ್ತೀನಿ.
ಹ್ಮ್
ಅದನ್ನ ಸುಮ್ನೆ ಆಡಿಯೋ ಎಲ್ಲ ರಿವೀಲ್ ಮಾಡ್ಬೇಡಿ.
ಹ್ಮ್
ಸರಿನಾ? ನಾನು ಯಾವತ್ತಾದ್ರೂ ಇವ್ರ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ ಹೇಳಿದಿನ?
ಇಲ್ಲ.
ಹಾ, ಹೇಳಿದಿನ?
ಇಲ್ಲ.
ಅದ್ ಹೆಂಗಾಗುತ್ತೆ ಗೊತ್ತಾ?
ಹ್ಮ್
ನಾನ್ ಹೇಳಿದ್ವಾ ಬ್ರ ಹಿಂಗ್ ಹೇಳಿದ್ರು ಅಭಿ ಅವರು ಅಂತ?
ಹ್ಮ್
ಅದನ್ನ ಹೇಳಿದೀನಿ ಅಂತ ಹೇಳಿದ್ರೆ ತಾನೆ ನೀವ್ ಆಡಿಯೋ ಕಳ್ಸೋದು ಎಷ್ಟು ಮಟ್ಟಿಗೆ ಸರಿ?
ಬ್ರೋ, ನಂಗೆ ನ್ಯಾಯಕ್ಕೆ ಸಪೋರ್ಟ್ ಮಾಡ್ಬೇಕು ಅನ್ಸ್ತು.
ನ್ಯಾಯಕ್ಕೆ ಸಪೋರ್ಟ್ ಅಲ್ಲ ಬ್ರೋ, ನಿನ್ಗೇನ್ ಗೊತ್ತು ಬ್ರೋ? ನಿನ್ಗೇನ್ ಗೊತ್ತು?
ನನಗೆ ಗೊತ್ತಿರೋ
ಈಗ ಆಗಲ್ತು ಅನ್ನು, ನಿಮ್ ಚಾನಲ್ ಮೇಲೆ ಕೇಸ್ ಕೇಸ್ ಹಾಕ್ಸಕ್ ಆಗಲ್ತಾ ನನ್ಗೆ? ನಿಮ್ ಚಾನಲ್ ಗೂಂಡಗಳು ಅಂತ ಅಂದಿದ್ಯಲ್ಲ, ನಿನ್ ಮೇಲೆ ಕೇಸ್ ಹಾಕ್ಸಕ್ ಆಗಲ್ತಾ?
ಚಾನಲ್ ಹೋದ್ರೋಯ್ತು ಬ್ರೋ.
ಗೂಂಡಗಳು ಯಾರು?
ಆಯ್ತು, ಹೋದ್ರು ಅಲ್ಲಿ ಚಾನಲ್ಲೇ ಹೋದ್ರು ಅಲ್ಲಿ ನಂಗೇನು?
ನಿನ್ ತುಮ್ ತುಮಕೂರಲ್ಲೇ ತೋರ್ಸಿಸ್ತೀನಿ ನಿನ್ಗೆ, ನೀನ್ ಏನು ಅಂತ.
ಹ್ಮ್
ತುಮಕೂರಲ್ಲೇ ತೋರ್ಸಿಸ್ತೀನಿ, ಯಡಿಯೂರಲ್ವೇ ತೋರ್ಸಿಸ್ತೀನಿ.
ಹ್ಮ್ ಹ್ಮ್ ತೋರ್ಸಿ. ನಾನ್ ಸತ್ಯ ಎಲ್ಲೈತೆ ಅಲ್ಲಿ ಇರ್ತೀನಿ ಬ್ರೋ, ಸರಿನಾ?
ಹಾ.
ಸತ್ಯ ಸತ್ಯ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಜನಗಳಿಗೂ ಗೊತ್ತಾಯ್ತದೆ.
ಈಗ ವಾಡಿಯದಲ್ಲಿ ಏನೈತೆ, ನಾನು ಹೇಳಿದ್ದೀನ ಅವ್ರ ಹಿಂದೆ ಇದ್ದಿದ್ದಾರೆ ಅದಿದ್ದಾರೆ ಅಂತ?
ಯಾವ್ದಿದ್ದಾರೆ ಅಂತ?
ನಾನು ಯಾವತ್ತಾರು ಹೇಳಿದ್ದೇನೆ ನಮ್ ಹಿಂದೆ ಅವ್ರಿದ್ದಾರೆ ಇವ್ರಿದ್ದಾರೆ ಅಂತ?
ಅದು ನನ್ನ ಹತ್ರ ಏನು ಹೇಳಿಲ್ಲ.
ಹಾ, ಮತ್ತೆ ನೀವ್ ಅದ್ ಹೆಂಗ್ ತಗೊಂಡೋಗ್ಬಿಟ್ಟು ಆಡಿಯೋ ಕೊಟ್ಬಿಡ್ತೀರ ಅವ್ರಿಗೆ?
ಆಡಿಯೋ ಕೊಟ್ಟಿದ್ದು
ಇನ್ ಯಾವ ತರ ನಂಬಿಕೆ ನಂಬಿಕೆ ಬರ್ತದ?
ಬರಲ್ಲ.
ಆ?
ಬರಲ್ಲ.
ಸರಿ.
ಬ್ರೋ, ಸತ್ಯದ ಪರ ಇರ್ತೀನಿ ಬ್ರೋ. ಈಗ ಕೇಳಿ, ಸತ್ಯನೂ ಗೊತ್ತಾಯ್ತದೆ.
ಹಾ, ಸತ್ಯ ಗೊತ್ತಾಗ್ಲಿ ಗೊತ್ತಾಗ್ಲಿ ಅವ್ನ್ ಕೇಸ್ ಹಾಕೊಂತಾನೆ, ಕೋರ್ಟಲ್ ಪ್ರೂವ್ ಮಾಡ್ಬೇಕು ತಾನೆ ನಾನು, ನಾ ಮಾಡ್ಕತೀನಿ, ಸರಿನೇ?
ವೆಯ್ಟ್ ಮಾಡ್ರಿ. ಹ್ಮ್ ಹ್ಮ್ ಹ್ಮ್
ಇವಾಗ್ಲೇ ಹೇಳ್ತವ್ನಿ, ಅರುಣ್ ಶ್ಯಾಮ್ ಅವ್ರ ವಿಚಾರ ಏನಾದ್ರು ಬಂತು ಅಂದ್ರೆ ದೊಡ್ಡ ಮಟ್ಟಕ್ಕೆ ಕೊಂಡೋಯ್ತದೆ.
ಹ್ಮ್
ಆಮೇಲೆ ಚೇತು ಹೇಳ್ತವ್ನಿ, Record ಹಾಕೋಬೇಕಾದ್ರೆ ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಹ್ಮ್ ಹ್ಮ್ ಹ್ಮ್
ನಾವು ಮೆಂಟ್ಲು ನನ್ ಮಕ್ಳು, ಸರಿನೇ?
ಹ್ಮ್ ಹ್ಮ್
ನಾನು ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಹ್ಮ್
ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಾದ್ರೂ ಹೋಯ್ತೀನಿ.
ಏನೇ ಆಗ್ಲಿ ಸತ್ಯಕ್ಕೆ ನ್ಯಾಯ ಸಿಗ್ಬೇಕು ತಾನೆ.
ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಏನ್ ಬೇಕಾದ್ರೂ ಮಾಡ್ತೀನಿ.
ಹ್ಮ್
ನಾನು ನನ್ ಕೋರ್ಟು ಕೇಸು ಅವಕ್ಕೆಲ್ಲ ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಹುಚ್ಚು ನನ್ನ ಮಗ Record ಹಾಕೊಳ್ಳಿ ಬೇಕಾದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ.
ಹ್ಮ್. ಹ್ಮ್. ಹ್ಮ್
ನನ್ನ ಆಡಿಯೋ ಯಾವ್ದಾದ್ರು ಒಂದು ಲೀಕ್ ಆದ್ರೂ ಇನ್ನು ಹೇಳ್ತಾ ಇದೀನಿ, ನಿಮ್ ಜೊತೆ ಮಾತಾಡಿರೋದು ದೇವ್ರಾಣ ಹೇಳ್ತಾ ಇದೀನಿ.
ಹ್ಮ್ ಹ್ಮ್ ಹ್ಮ್
ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಏನ್ ಬೇಕಾದ್ರೂ ಮಾಡ್ತೀನಿ ನಾನು, ಸರಿನಾ?
ಹ್ಮ್ ಹ್ಮ್ ಹ್ಮ್
ಇದು ಇದು ಇವ್ರಿಗೇನೋ ಮಾಡ್ಬಿಟ್ಟಿದ್ರೆ ಬಿಡಿ, ಗೊತ್ತಿಲ್ದ ನನಗೆ.
ಹ್ಮ್
ನಾನು ಏನ್ ಹುಚ್ಚು ನನ್ನ ಮಗ, ಏನ್ ಬೇಕಾದ್ರೂ ಮಾಡ್ತೀನಿ, ಸರಿನಾ?
ಹ್ಮ್ ಹ್ಮ್
ನಮ್ಮ ಅಣ್ದಿರೆಲ್ಲ ಹೆಂಗವ್ರೆ ಅಂತ ನಿನ್ಗೆ ಗೊತ್ತಿಲ್ಲ, ಸರಿನಾ? ಹುಚ್ಚು ನನ್ನ ಮಕ್ಳು ಅವ್ರುವೆ.
ಹ್ಮ್
ನಾನು ಹುಚ್ಚು ನನ್ ಮಗ ಇನ್ನುವೆ.
ಹ್ಮ್
ಈ ಕೋರ್ಟು ಕೇಸು ಅವೆಲ್ಲ ಕಾಲೇಜು ಮುಂಚೆನೆ ಇತ್ತು, ಇವಾಗೆಲ್ಲ ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ.
ಹ್ಮ್
ಜೈಲು ಅವಕ್ಕೆಲ್ಲ ತಲೆ ಕೆಡ್ಸ್ಕೊಳಲ್ಲ.
ಹ್ಮ್.
ಎಕ್ಸ್ಟ್ರೀಮ್ ಲೆವೆಲ್ ಏನ್ ಬೇಕಾದ್ರೂ ಮಾಡ್ತೀನಿ, ಯಾವ ಲೆವೆಲ್ ಬೇಕಾದ್ರೂ ಇಳಿತೀನಿ, ಸರಿನಾ?
ಹ್ಮ್ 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 ಹ್ಮ್
ಇನ್ನೊಂದು ವಿಡಿಯೋ ಒಂದ್ ಆಡಿಯೋ ವೈರಲ್ ಆದ್ರೂ ನಿನಗೆ ಇದು ನಿನಗೂ ಇದಕ್ಕೂ ಸಂಬಂಧ ಇಲ್ದಿರೋ ವಿಚಾರ.
ಹ್ಮ್
ನಾನು ಆರೋಪ ಮಾಡಿದೀನಿ, ಕೋರ್ಟಲ್ಲಿ ಕೇಸ್ ಹಾಕ್ತೇನೆ, ನಾನು ಪ್ರೂವ್ ಮಾಡ್ಕೊತೀನಿ ಡಿಫಾಮೇಶನ್ ಕೇಸ್ನ, ಸರಿನೇ?
ಹ್ಮ್ ಹ್ಮ್.
ಇದಕ್ಕೆ ಎಂಟ್ರಿ ಆದ್ರೆ
ಹ್ಮ್
this is not correct. ನನ್ ಯಾವ ಎಕ್ಸ್ಟ್ರೀಮ್ ಲೆವೆಲ್ ಬೇಕಂದ್ರೂ ಹೊಂಟೈತೀನಿ. ಹುಚ್ಚ ನನ್ ಮಗ ನಾನು.
ಹ್ಮ್ ಹ್ಮ್
ಅದ್ ನಿಮ್ಗೆ ಗೊತ್ತಿಲ್ಲ, ನಮ್ದು ಇನ್ನೊಂದ್ ಮುಖ.
ಹ್ಮ್ ಹಾಕ್ತೀನಿ. ಇದೇ ಥರ ಮಾತಾಡಿದ್ದಾರೆ. ಈ ಫುಲ್ ಆಡಿಯೋ ರೆಕಾರ್ಡ್ನ ಈ ವಿಡಿಯೋದಲ್ಲಿ ಹಾಕೋಕೆ ಹೋದರೆ ವಿಡಿಯೋ ಲೆಂತೇ ಆಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಆ ರೆಕಾರ್ಡ್ನ ಹಾಕ್ತೀನಿ. ಗಾಯ್ಸ್, ಆಡಿಯೋ ರಿಲೀಸ್ ಆದ್ಮೇಲೆ ಥ್ರೆಡ್ಸ್ ಕಾಲ್ ಏನ್ ಕೇಳಿರಾ, ಎಲ್ಲಿದ್ಯಪ್ಪ, ಮನೆ ತಗ ಬರ್ಲೇನಪ್ಪ, ನೀನ್ ಯಾವಾಗ ಸಿಗ್ತೀಯಪ್ಪ, ನಂಗೆ ಒಂದ್ಸತಿ ಸಿಗಪ್ಪ, ಹಾ ನೀನ್ ಇರೋದು ಒಬ್ನೇ ಮಗನೇನಪ್ಪ, ಈ ತರ ಎಲ್ಲ ಕಾಲ್ಸ್ಗಳು ನೀವು Record ಕೇಳಿಸ್ಕೊಬಿಟ್ರಿ. ಈಗ ಗೊತ್ತಾಗ್ತೈತೆ ಸುಮಂತ್ ಬಾಳ್ ಏನು ಅಂತ. ಇನ್ನೂ ಸ್ವಲ್ಪ ದಿನದ ಇನ್ನೂ ಜಾಸ್ತಿನೇ ಗೊತ್ತಾಯ್ತೈತೆ. ಅದಾದ್ಮೇಲೆ ಏನಪ್ಪಾ ಅಂದ್ರೆ ಈ ತರ ಎಲ್ಲ ಬಂತು. ವಿಡಿಯೋ ನೋಡಿದ ತಕ್ಷಣ ಒಂದ್ ಎರಡ್ ಮೂರ್ ಅವರ್, ಒಂದು ಒನ್ ಅವರಲ್ಲಿ ಈ ತರ ಎಲ್ಲ ಕಾಲ್ಸ್ ಬಂತು. ಅದಾದ್ಮೇಲೂ ಕಾಲ್ ಮಾಡಿ ಈ ತರ ಕಾಲಿಗೆ ಬೀಳ್ಬಿಡ್ತೀನಿ ಬ್ರೋ, ಸುಮ್ಮನಿದ್ ಬಿಡಿ ಬ್ರೋ, ಎಲ್ಲೂ ಆಡಿಯೋ ಸೆಂಡ್ ಮಾಡಬೇಡಿ ಬ್ರೋ, ಇನ್ನೊಂದು ಆಡಿಯೋ ಸೆಂಡ್ ಮಾಡಬೇಡಿ ಬ್ರೋ, ಯಾವ ಕಾಲ್ ರೆಕಾರ್ಡ್ಸ್ ಸೆಂಡ್ ಮಾಡಿ ಸೆಂಡ್ ಮಾಡಬೇಡಿ ಬ್ರೋ, ಇಷ್ಟೇ ಸಾಕು ಬ್ರೋ, ಈ ತರ ಎಲ್ಲ Call record ಬಂತು. ಅದೇ ಇದೆಲ್ಲ ಯಾರು ತಪ್ಪು ಮಾಡಿರೋರು ಹೇಳ್ತಾರ, ತಪ್ಪು ಮಾಡ್ದಲೇ ಇರೋರು ಹೇಳ್ತಾರ? ನಿಮ್ಗೂ ಗೊತ್ತಾಗ್ತೈತೆ ಯಾರು ತಪ್ಪು ಮಾಡೋರೆ, ಯಾರು ಸತ್ಯ ಹೇಳ್ತವ್ರೆ ಅಂತೆಲ್ಲ ನಿಮ್ಗೂ ಗೊತ್ತಾಗ್ತೈತೆ, ಎಲ್ರಿಗೂ ಜನಗಳಿಗೆ ಎಲ್ಲರಿಗೂ ಗೊತ್ತಾಗ್ತೈತೆ. ಫಸ್ಟ್ ಆಡಿಯೋ ರಿಲೀಸ್ ಆಗಿದ್ದ ದಿನ ಕಾಲ್ ಮಾಡ್ತಾರೆ, ನೆಕ್ಸ್ಟು ಅವರು ಕಾಲ್ ಮಾಡಲ್ಲ, ನಾನು ಕಾಲ್ ಮಾಡಲ್ಲ, ಸೈಲೆಂಟ್ ಫುಲ್ಲು. ನೆಕ್ಸ್ಟು ಇವತ್ತು ಕಾ ಒಂದು ಆಡಿಯೋ ರಿಲೀಸ್ ಆಗೈತೆ. ಆ ಆಡಿಯೋ ಕೇಳಿಸ್ಕೊಂಡಿದ ತಕ್ಷಣ ಕಾಲ್ ಮಾಡೋರೆ ಎರಡು ಸತಿ. ನಾನೇನೋ ಬೇರೆ ಕೆಲಸದಲ್ಲಿದ್ದೆ, ಸೊ ಎತ್ತಿಲ್ಲ. ಅದಾದ್ಮೇಲೆ ನಾನೇ ಸ್ವಲ್ಪ ಹೊತ್ತಾದ್ಮೇಲೆ ಮಾತು ಮಾಡಿದೆ. ಅವಾಗ ಏನು ಪ್ಲೇಟ್ ಚೇಂಜ್ ಮಾಡ್ತಾರೆ ನೀವೇ ಕೇಳಿಸ್ಕೊಳ್ರಿ. ಹಲೋ, ಹೇಳಿ.
ಹಲೋ, ಯಾವ್ದು ಬ್ರೋ ಹೊಸ ಆಡಿಯೋ?
ಹೊಸ ಆಡಿಯೋ ನಿಮ್ಮದೇ ಬ್ರೋ, ನಿಮ್ಗೆ ಗೊತ್ತಿಲ್ವಾ?
ಅಲ್ಲಲ್ಲ, ನಾನು ಮಾತಾಡಿರೋ ಉದ್ದೇಶ ಬೇರೆ, ಅಲ್ಲಿ ಕನ್ವೆ ಆಗ್ತಾ ಇರೋದು ಬೇರೆ.
ಹ್ಞೂ ಏನು ಕನ್ವೆ ಆಗ್ತಿದೆ? ಅಲ್ಲಿ ಏನು ಕಟ್ಟು ಪೇಸ್ಟ್ ನಡೆದೇ ಇಲ್ವಲ್ಲ?
ಹಾಂ, ಅಲ್ಲಲ್ಲ, ನಾವು ಮಾತಾಡಿರೋ ಉದ್ದೇಶ ಬೇರೆ ಅಲ್ಲ.
ಮಾತಾಡಿರೋ ಉದ್ದೇಶ ಏನು ಹೇಳಿ?
ಅಲ್ಲಲ್ಲ ಬ್ರೋ, ನಾನು ಮಾತಾಡಿರೋ ಉದ್ದೇಶ ಬೇರೆ ಅಲ್ಲಿ.
ಅದೇ ಏನು ಉದ್ದೇಶ ಇತ್ತು ಹೇಳ್ರಿ.
ಇವಾಗ ನಿಮಗೆ ಇನ್ನೊಂದು ಆಡಿಯೋದಲ್ಲಿ ಹೇಳಿದ್ವಲ್ಲ, ಅದು ಅನ್ಎಕ್ಸ್ಪೆಕ್ಟೆಡ್ ಬ್ರೋ ಆಗಿದ್ದು ಅಂತ.
ಹ್ಞೂ ಯಾವುದ್ರಲ್ಲಿ?
ಅದು ಜ ಇರಿ ಇರಿ ಹಂಗೆ ಇರಿ ಒಂದೇ ನಿಮಿಷ, ನಿಮ್ಗೆ ನಂಬೋಕ್ಕಾಗಲ್ಲ.
ಹ್ಞೂ ಹ್ಞೂ ನಾನು ನಾನು Record ಮಾಡ್ಕೋತಾ
This call will be recorded.
ಇನ್ನೊಂದು ವಿಡಿಯೋದಲ್ಲಿ ಹೇಳಿಲ್ವಾ ನಾನು ಅದು ಅನ್ಎಕ್ಸ್ಪೆಕ್ಟೆಡ್ ಬ್ರೋ?
ಇದ್ದೀನಿ.
ಈಗ ಒಂದು ಅವತ್ತು ಕಾಲ್ ಮಾಡಿದಾಗ ನಾನು ಹೇಳಿಲ್ವಾ ಬ್ರೋ ಅದು ಅನ್ಎಕ್ಸ್ಪೆಕ್ಟೆಡ್ ಅವ್ರು ಹೊಡೆದಿದ್ದು ಅಂತ, ನಮಗೆ ಗೊತ್ತಾಗಿದ್ದು ಅನ್ಎಕ್ಸ್ಪೆಕ್ಟೆಡು ಅಂತ.
<laughs> ಹೌದಾ? ಅದು ನಾನು ಕೇಳಿದ್ಕೆ ಯಾವಾಗ ಹೇಳಿದ್ದೇಳಿ? ಒಂದು ಆಡಿಯೋ ರಿಲೀಸ್ ಆಯ್ತಲ್ಲ, ಅದಕ್ಕೂ ಮುಂಚೆ ಹೇಳಿದ್ರ ಅದಾದ್ಮೇಲೆ ಹೇಳಿದ್ರ?
ಬ್ರೋ ನನಗೆ ರಿಲೀಸ್ ಆದದ್ದು ನನ್ಗೆ ಗೊತ್ತೇ ಇರಲಿಲ್ಲ ನಿಮ್ಮ ಜೊತೆ ಮಾತಾಡಬೇಕಾದ್ರೆ.
ಹಾಂ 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 ಗೊತ್ತಾಯ್ತು.
ಹ್ಞೂ
ಹಾಂ, ರಿಲೀಸ್ ಆಗೋ ದಿನ ಹೇಳಿದ್ದೀರಾ, ಅದು ಕೂಡ ನನ್ನ ಹತ್ರ Record ಇದೆ.
ಹ್ಞೂ ಹ್ಞೂ ಅದು ಗೊತ್ತು Record ಇದೆ ಅಂತ ನಾನೇ ಹೇಳ್ತಾ ಇರೋದು.
ಹ್ಞೂ ಹ್ಞೂ
ಇವಾಗ ಅಲ್ಲಿ ನಾನು ಮಾತಾಡಿರೋ ಉದ್ದೇಶ ಬೇರೆ, ಅಲ್ಲಿ ಜನಗಳಿಗೆ ಈಗ
ಮಾತಾಡಿರೋ ಉದ್ದೇಶ ಬೇರೆ ಏನು ಇಲ್ಲ, ಅಲ್ಲಿ ನೀವು ಹೇಳಿರೋದು ಸತ್ಯ. ಇವಾಗ ಪ್ಲೇಟ್ ಚೇಂಜ್ ಮಾಡಿದ್ರೆ ಮಾಡ್ಕೊಳ್ಳಿ, ಪ್ಲೇಟ್ ಚೇಂಜ್ ಮಾಡಿದ್ರೆ ಜನಗಳಿಗೆ ಗೊತ್ತಾಯ್ತದೆ, ಸರಿನಾ?
ಅಲ್ಲ ಗೊತ್ತು ಗೊತ್ತಾಗ್ಲಿ ಬ್ರೋ. ಇವಾಗ ನಾನು ಹೇಳಿದ್ದೇನು,
ಹಾಂ ಹಾಂ ಏನು?
ಅದು ಎಲ್ರಿಗೂ ಗೊತ್ತಲ್ವ, ಅವ್ರು ಹೊಡಿ ಹೊಡಿತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರಲ್ವ.
ಆ ಆಡಿಯೋದಲ್ಲಿ ನೀವೇನು ಹೇಳಿದ್ದೀರಾ? ಪ್ರೀ ಪ್ಲಾನ್ ಅಂತ ನೀವು ಹೇಳಿಲ್ವಾ?
ಪ್ರೀ ಪ್ಲ್ಯಾನ್ ಅಂತನಾ?
ಹ್ಞೂ.
ನಾನು ಯಾವಾಗ ಹೇಳಿದ್ದೀನಿ ಪ್ರೀ ಪ್ಲ್ಯಾನ್ ಅಂತ ಅಲ್ಲಿ?
ಆ ಆಡಿಯೋ ಅಲ್ಲಿ ರೆಕಾರ್ಡ್ ಆಗಿದೆಯಲ್ಲ, ರೆಕಾರ್ಡ್ ಸುಮ್ಮ ಸುಮ್ಮನೆ ಏ ಅದು ಎ ಜನರೇಟ್ ಮಾಡಿದೀವಾ?
ಹಾಂ, ಅದೇನೋ ನಿಮಗೆ ಗೊತ್ತಿರಬೇಕು.
ಹ್ಞೂ ಹೇಳ್ರಿ. ಹ್ಞೂ, ಸಿ ಡಿ ಆರ್ ತಕ್ಷಣ ಬನ್ನಿ.
ಹ್ಞೂ, ತಗ್ಸಿ ಬ್ರೋ ನೀವು ತಗ್ಸಿ.
ಹ್ಞೂ ಬರ್ತದೆ ಬರ್ತದೆ, ವೆಯ್ಟ್ ಕರೋ ಬೈ, ವೆಯ್ಟ್ ಕರೋ.
ಹ್ಞೂ,
ಹ್ಞೂ
ಸರಿ ಸರಿ.
ಸರಿ, ಎರಡು ಸತಿ ಮಿಸ್ ಕಾಲ್ ಕೊಟ್ಟಿದ್ರಲ್ಲ ಅದಕ್ಕೆ ಕಾಲ್ ಮಾಡಿದ್ದು, ಏನಿಲ್ಲ.
ಹ್ಞೂ.
ಹ್ಞೂ ಸರಿ. ಕೇಳಿಸ್ಕೊಂಡ್ರಿ ಏನೇನೆಲ್ಲ ಪ್ಲೇಟ್ ಚೇಂಜ್ ಮಾಡ್ತವ್ರೆ ಅಂತ. ಏನೇ ಚೇಂಜ್ ಮಾಡ್ಕೊಳ್ಳಿ, ಆ ಆಡಿಯೋದಲ್ಲಿ ಏನೂ ಎಡಿಟ್ ಮಾಡಿಲ್ಲ. ಆ ಆಡಿಯೋ ಹೆಂಗೈತೋ ಹಂಗೆ ಎಲ್ರೂ ವೈರಲ್ ಮಾಡ್ತವ್ರೆ, ಎಲ್ಲರೂ ಅಪ್ಲೋಡ್ ಮಾಡ್ಕೊಂಡವ್ರೆ. ವಿಷಯ ಏನಪ್ಪಾ ಅಂದ್ರೆ ಆ ಆಡಿಯೋ ಯಾವುದೇ ಎಡಿಟೆಡ್ ಅಲ್ಲ, ಎ ಇಂದ ಯಾವುದೇ ಎಡಿಟ್ ಮಾಡಿಲ್ಲ. ನನ್ನ ಹತ್ರ ಎಲ್ಲ ಪ್ರೂಫ್ ಐತೆ, ಏನೂ ಡಿಲೀಟ್ ಆಗಿಲ್ಲ, ಎಲ್ಲ ಕಾರ್ ಹಿಸ್ಟ್ರಿ ಎಲ್ಲ ಐತೆ. ನಾನು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಹೆಂಗ್ ಬೇಕಾದರೂ ಸಬ್ಮಿಟ್ ಮಾಡ್ತೀನಿ. ಅದಾದ್ಮೇಲೆ ಥ್ರೆಡ್ಸ್ ಕಾಲು ಅವೆಲ್ಲ ಬಂದ್ರೂ ನಾನು ಏನು ಎದುರಲ್ಲ. ಯಾಕಂದ್ರೆ ನಾನು ತಪ್ಪೇ ಮಾಡಿಲ್ಲ, ಯಾಕಪ್ಪ ಎದುರ್ಬೇಕು? ಈರಿನ ಮಕ್ಕಳು ತಪ್ಪು ಮಾಡ್ಬಿಟ್ಟು ನಂದು ಅದು ಅದು ಇದು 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 ಅದು ಅಂತ ತಪ್ಪು ಮಾಡ್ಬಿಟ್ಟು ಬೇರೆಯವ್ರ ಮೇಲೆಲ್ಲ ಅಪವಾದ ಮಾಡ್ತಾರೆ. ಆದ್ರೆ ನಾನು ತಪ್ಪೇ ಮಾಡಿಲ್ಲ, ಯಾಕೆ ಎದುರ್ಬೇಕು? ಇವ್ರು ಥ್ರೆಡ್ಸ್ ಕಾಲ್ ಕೊಟ್ಟಿದ ತಕ್ಷಣ ಎದ್ರುಕೊಬಿಡ್ಬೇಕಾ? ಎದ್ರೋ ಮನುಷ್ಯನೇ ಅಲ್ಲ. ನಾನು ಎದ್ರೋನಾಗಿದ್ರೆ ಆಡಿಯೋನ ಕಳಿಸ್ತಾನೆ ಇರಲಿಲ್ಲ. ನಾನು ಎದ್ರದಲ್ಲೇ ಆಡಿಯೋ ಕಳಿಸಿದ್ದೀನಿ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಅವ್ರು ಏನೇ ಮಾಡಿದ್ರು ಎದುರ್ಸಕ್ ನಾವು ರೆಡಿ. ಸತ್ಯ ಬಯಲ್ ಆಗಲೇಬೇಕು. ವೆಯ್ಟ್ ಅಂಡ್ ವಾಚ್. ಇನ್ನೂ ಆಡಿಯೋಗಳು ಇದಾವೆ, ಅವ್ರೇನು ನನ್ನ ಹತ್ರ ಪ್ಲೇಟ್ ಚೇಂಜ್ ಮಾಡೋಕ್ಕಾಗಲ್ಲ. ಫುಲ್ ಆಡಿಯೋಗಳು ಇನ್ನೂ ರಿಲೀಸ್ ಆಗ್ತಾ ಇರ್ತವೆ. ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇನ್ನೂ ಮುಂದೆಗಡೆ ಬರೋ ವಿಡಿಯೋಗಳನ್ನ ನೋಡ್ತಾ ಇರಿ. ಧನ್ಯವಾದಗಳು. ನಾನು ನಿಮ್ಮ chethu vlogs. ಅಂದರೆ ನಂದು chethu vlogs ಅಂತ ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಅದನ್ನು ಒಂದ್ಸತಿ ನೋಡಿ. ಧನ್ಯವಾದಗಳು. ಹಂಗೆ YouTube channel ಕೂಡ ಇದೆ chethu vlogs ಅಂತ. ಇದನ್ನ ಅನ್ಕೋಬೋದು ಅವ್ನು ಬೇಳೆ ಬೇಳಿಸ್ಕೊ ಬೇಯಿಸ್ಕೋತಾನೆ ಅಂತ. ಹೌದು ಗುರು, ನಾನೇನು ಅಡ್ದಾರಿ ಹಿಡ್ಕೊಂಡು ಬೇಯಿಸ್ಕೊತಿಲ್ಲ, ನಾನು ಒಳ್ಳೆ ದಾರಿನೇ ಹಿಡ್ದಿರೋದು. ನಾನು ಹೇಳ್ದಲೇ ಇದ್ರು ಹೇಳ್ ಹೇಳಿದ್ರು ನನ್ನ ಬೇಳೆ ಬೈಕೊಳ್ಳೋದು ನನ್ಗೆ ಗೊತ್ತು, ನನ್ನ ಬೇರೆ ದಾರಿನೇ ಇದೆ. ನಾನು ಸೌಜನ್ಯ ಕೇಸಿಗೆ ಎಂಟ್ರಿ ಆಗಕ್ಕೆ ಇಷ್ಟನೇ ಇರಲಿಲ್ಲ, ನನ್ಗೆ ಇದ್ರ ಬಗ್ಗೆ ವಿಡಿಯೋ ಮಾಡೋದಕ್ಕೆ ಇಷ್ಟನೂ ಇರಲಿಲ್ಲ. ಆದರೆ ಮೇಯ್ನ್ ವಿತ್ನೆಸ್ ನಾನೇನೆ. ಜನಗಳಿಗೆ ಇವನು ಯಾರು ಅಂತ ಡೌಟ್ ಬರಬಾರ್ದು, ಇವನು ಯಾರು ಏನು ಅಂತ ಅವ್ರು ಜಾಸ್ತಿ ಯೋಚನೆ ಮಾಡಬಾರ್ದು ಅಂತ ನಾನೇ ಬಂದು ನಿಮ್ಮ ಮುಂದೆ ನಿಂತ್ಕೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಕೂಡ ಅವ್ರು ಏನೇ ಮಾತಾಡಿದ್ರು ಅದನ್ನು ನಿಮಗೆ ಕೇಳಿಸ್ತೀನಿ. ನಾನು ಯಾವುದೇ ರೀತಿ ಸ್ನೇಹಕ್ಕೆ ದ್ರೋಹ ಬಗ್ದಿಲ್ಲ, ಯಾಕಂದ್ರೆ ಅವನು ಹಿಡ್ದಿರೋದು ಅಡ್ಡದಾರಿ, ಅದು ನಿಮಗೂ ಗೊತ್ತಾಗಿದೆ. ನಾವು ಕಳ್ಳರನ್ನ ಹಿಡ್ಕೊಳ್ಳೋರ್ನ ಪೊಲೀಸ್ನ ಕಳ್ಳರನ್ನ ಹಿಡ್ಕೊಳ್ಳೋ ಪೊಲೀಸ್ನ ಹೊಗಳುತ್ತೀವಿ ಹೋಗ್ತು, ನೀನ್ ಮಾಡಿದ ತಪ್ಪು ಅಂತ ಹೇಳಲ್ಲ. ಈ ಒಂದು ರೀತಿ ಕೂಡ ಕಳ್ಳರನ್ನ ಹಿಡಿಯೋದಾಗಿತ್ತು. ಯಾವುದೇ ರೀತಿ ಸ್ನೇಹಕ್ಕೆ ದ್ರೋಹ ಬಗ್ದಿಲ್ಲ. ನನ್ನ ನನ್ನ ಸ್ನೇಹಿತರು ಬೇರೆಯವರೆಲ್ಲ ಇದ್ದಾರೆ, ಅವ್ರ ಹತ್ರ ನಾನು ಯಾವ್ದ್ರ ಹತ್ರ ಈ ಥರ ಎಲ್ಲ ಮಾಡಿಲ್ಲ. ನನ್ನ ಸ್ನೇಹ ಅಂತ ನನ್ನ ಸ್ನೇಹಿತರಿಗೆ ಗೊತ್ತು.
ಇವನೇನು ಅಂತ ನಿಮಗೆ ಗೊತ್ತು, ನಾನೇನು ಅಂತ ಎಲ್ರಿಗೂ ಗೊತ್ತು. ಧನ್ಯವಾದಗಳು ಗಾಯ್ಸ್. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇವು ಆಡಿಯೋ ಯಾರು ರೆಕಾರ್ಡ್ ಮಾಡಿದ್ದು ಅದಕ್ಕೆ thank you ಅಂತ ಹೇಳ್ತಿದ್ರಿ. ಯಾರ್ಯಾರೆಲ್ಲ thank you ಹೇಳಿದ್ರೆ ಎಲ್ರಿಗೂ thank you so much. ನಿಮ್ಮ ಸಪೋರ್ಟು ಇದೇ ಥರ ಇರಲಿ. ನಮಗೇನೇ ಇದ್ರೂ ಸತ್ಯಕ್ಕೆ ನ್ಯಾಯ ಸಿಗಲೇಬೇಕು. ಯಾರ್ಯಾರೆಲ್ಲ ಸುಳ್ಳು ಹೇಳಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಅವ್ರು ಎಂಥ ಬ್ಯಾಕ್ಗ್ರೌಂಡ್ ಇಟ್ಕೊಂಡಿದ್ರು ನಮ್ಮ ಜನಸಾಮಾನ್ಯರಿಂದನೇ ಶಿಕ್ಷೆ ಆಗಬೇಕು. ನಮ್ಮಲ್ಲಿ ಏನು ಅವ್ರು ಏನು ಅಂತ ಗೊತ್ತಾಗೈತೆ, ಹಾಗೆ ಕೋರ್ಟಲ್ಲೂ ಕೂಡ ಅವ್ರು ಏನು ಅಂತ ಎಲ್ರಿಗೂ ಗೊತ್ತಾಗಬೇಕು. ಒಟ್ಟು ಗುರು ನ್ಯಾಯ ಸಿಗಬೇಕು ಅಷ್ಟೇ ನಾವು ಕೇಳ್ಕೊಳ್ಳೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye, love you.